ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಚುನಾವಣೆ ರವಿವಾರದಂದು ಚಿತ್ರದುರ್ಗದ ತರಾಸು ರಂಗಮಂದಿರದಲ್ಲಿ ಚುನಾವಣೆ ನಡೆದು, ಬಾಗಲಕೋಟೆಯ ಸೈಯದ್ ರಸೂಲ್ ಮುದಕವಿರವರು ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿ ಗೆಲುವು ಸಾಧಿಸಿ ಮತದಾರರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ರಾಜ್ಯ ಪದಾಧಿಕಾರಿಗಳ ಹುದ್ದೆಗೆ ನಡೆದ ಚುನಾವಣೆಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ಜನಾಬ್ ಸೈಯದ್ ರಸೂಲ್ ಮುದಕವಿರವರಿಗೆ ಅತಿ ಹೆಚ್ಚಿನ ಮತಗಳನ್ನು ನೀಡಿ ವಿಜಯಶಾಲಿ ಮಾಡಿದ ಸಂಘದ ರಾಜ್ಯಾಧ್ಯಕ್ಷರಾದ ಎಚ್ ಜಲೀಲ್ ಸಾಹೇಬರಿಗೆ, ಸಲಹಾ ಸಮಿತಿ ಅಧ್ಯಕ್ಷರಾದ ಜನಾಬ್ ದಾದಾ ಕಲಂದರ್ ರವರಿಗೆ, ಹುಬ್ಬಳ್ಳಿಯ ಮಾಜಿ ಕಾರ್ಪೊರೇಟರ್ ಜನಾಬ್ ಹಜರತ್ ಅಲಿ ದೊಡ್ಮನಿ, PB Nadaf, MS Bendigeri, professor Sanavulla, GD Nadaf, Nabi Nadaf, MM Gadagol, Shabuddin Noor Basha, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಲೀಂ ನಾಕ್ತೇರವರಿಗೆ, ಪಿ ಇಮಾಮ್ ಸಾಬ್ರವರಿಗೆ, ಹೊಸಮನಿರವರಿಗೆ, ಎಲ್ಲ ವಿಭಾಗೀಯ ಉಪಾಧ್ಯಕ್ಷರಿಗೆ, ರಾಜ್ಯ ಸಮಿತಿ ಸದಸ್ಯರುಗಳಿಗೆ, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರುಗಳಿಗೆ, ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ, ಎಲ್ಲ ತಾಲೂಕು ಅಧ್ಯಕ್ಷರುಗಳಿಗೆ, ಈ ಸದಸ್ಯರುಗಳಿಗೆ, ಎಲ್ಲ ತಾಲೂಕು ಪದಾಧಿಕಾರಿಗಳಿಗೆ, ಅಭಿಮಾನಿಗಳಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಗೆಲುವಿಗೆ ಕಾರಣಕರ್ತರಾದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಫಕ್ರುದ್ದೀನ್ ಸಾಬ್ ನದಾಫ್, ಜಿಲ್ಲಾ ಕಾರ್ಯದರ್ಶಿಗಳಾದ ದಾವಲ್ ಸಾಬ್ ನದಾಫ್, ಹುಬ್ಬಳ್ಳಿ ತಾಲೂಕು ಶಹರ ಘಟಕ ಅಧ್ಯಕ್ಷರಾದ ಖುದಾನ್ ಸಾಬ್ ಗುಗ್ಗೋಲ್, ಉಪಾಧ್ಯಕ್ಷರಾದ ದಿವಾನ್ ಸಾಬ್ ನದಾಫ್, ಕಾರ್ಯದರ್ಶಿಗಳಾದ ಅಬ್ದುಲ್ ನಬಿ, ಹುಬ್ಬಳ್ಳಿ ತಾಲೂಕು ಗ್ರಾಮೀಣ ಘಟಕದ ಅಧ್ಯಕ್ಷರಾದ ಹಜರತ್ ಅಲಿ ಎಂ ನದಾಫ್, ಸಹಕಾರ್ಯದರ್ಶಿಗಳಾದ ಖಾದರ್ ಬಾಷಾ ಶಿವಾರಗಟ್ಟಿ, ಮೌಲಾ ಸಾಬ್ ನದಾಫ್, ಹನೀಫ್ ನದಾಫ್, ಬೀಳಗಿ ಅಲ್ಲಿ ಸಾಬ್ ನದಾಫ್ ಶಿಲ್ಪಿ, ಜಮಖಂಡಿಯ ಮೌಲಾ ಸಾಬ್ ನದಾಫ್ ಸಾಹೇಬ, ಲಾಲ್ ನದಾಫ್, ಬಾದಾಮಿಯ ಫಕೀರ್ ಸಾಬ್ ನದಾಫ್, ತಾಲೂಕು ಅಧ್ಯಕ್ಷರಾದ ಶರೀಫ್, ಹುನಗುಂದ ವಾಸಿ ಮಕ್ರಮ್ ನದಾಫ್ ನಡುಮನಿ, ಬಾಗಲಕೋಟೆ ಎಂಎಂ ಚಿತ್ತರ್ಗಿ ಅಜೀಜಾ, ಸಾಯಿರಾ ಬಾನು, ಬಾಬು ಬೆನ್ಕಟ್ಟಿ, ಸಿಗಂದರ್ ಜಾಲಿಗಾಳ, ಮೈರುನ್ನಿಸಾ ಕೂತಬಾಳ, ಬುಡನ್ ಸಾಬಿ ನದಾಫ್, ಬಾನುಬಿ ನದಾಫ್, ಹೊನ್ನೂರ ಹನುಮಸಾಗರ, ಸಲೀಂ ನದಾಫ್ ಜಮಖಾನಿ, ಎ ತಿಮ್ಮಾಪುರ ತಾಲೂಕು ಅಧ್ಯಕ್ಷರು, ಖಾದರ್ ಸಾಬಿ ಹಲ್ಯಾಳ ಜಿಲ್ಲಾಧ್ಯಕ್ಷರು, ಶರೀಫ್ ಸಾಬ್, ನೂರ್ ಬಾಷಾ, HR Nadaf ಎಲ್ಲರಿಗೂ ಅನಂತ ಅನಂತ ಕೃತಜ್ಞತೆಗಳು ಸಲ್ಲಿಸಿದ್ದಾರೆ.